ರಾಜ್ಯ ರಾಜಕಾರಣದಲ್ಲಿ ಏನೇನು ಆಗ್ತಾ ಇದೆ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ನವೆಂಬರ್ ಕ್ರಾಂತಿ ಆಗುತ್ತಾ, ಕ್ರಾಂತಿ ಹತ್ತಿರಕ್ಕೆ ಬಂತಾ, ಕ್ರಾಂತಿ ಆಗುತ್ತಾ ಆಗೋದಿಲ್ವಾ, ಅದೆಲ್ಲ ನಿರ್ಧಾರಗಳನ್ನು ನೀವು ಮಾಡ್ಕೊಳ್ಳಿ. ಏನೇನು ಆಗ್ತಿದೆ ಅನ್ನೋದಷ್ಟೇ ಹೇಳ್ತೀನಿ ನಾನು. 3 ದಿವಸದಲ್ಲಿ ಆಗಿದ್ದು. ಶನಿವಾರ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಬ್ಬರು ದಿಲ್ಲಿಲಿದ್ದರು. ಏನಕ್ಕೆ ಹೋಗಿದ್ದು? ಕಪಿಲ್ ಸಿಬ್ಬಲ್ರದ್ದು ಬುಕ್ ರಿಲೀಸ್ ಫಂಕ್ಷನ್. ಸಿದ್ದರಾಮಯ್ಯನವರು ಬೆಳಗ್ಗೆ ಬೇಗ ಹೋದರು. DK Shivakumar ಅವರು ಸಂಜೆ 4 ಗಂಟೆಗೆ ಹೊರಟ್ರು ಇಲ್ಲಿಂದ. DK Shivakumar ಅವರು ಹೋಗಿ ದಿಲ್ಲಿಲಿ ಲ್ಯಾಂಡ್ ಆಗೋ ಅಷ್ಟೊತ್ತಿಗೆ ಸಿದ್ದರಾಮಯ್ಯನವರ ಪೊಲಿಟಿಕಲ್ ಮೀಟಿಂಗ್ಸ್ ಎಲ್ಲ ಆಗ್ಬಿಟ್ಟಿದ್ವು. ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗೋದು, ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗೋದು ಇತ್ಯಾದಿ ಇತ್ಯಾದಿ ಎಲ್ಲ ಮುಗಿದ್ಬಿಟ್ಟಿತ್ತು. ಅದಾದ ಮೇಲೆ ಉಪಮುಖ್ಯಮಂತ್ರಿಗಳು ಹೋದರು, ಇಬ್ಬರು ಒಟ್ಟೊಟ್ಟಿಗೆ ಬುಕ್ ರಿಲೀಸ್ ಫಂಕ್ಷನ್ನಿಗೆ ಹೋದರು, ಒಟ್ಟಿಗೆ ಕೂತ್ಕೊಂಡಿದ್ರು. ಇದನ್ನು ಮುಗಿಸ್ಕೊಂಡು ಸಿದ್ದರಾಮಯ್ಯನವರು ವಾಪಸ್ ದಿಲ್ಲಿಗೆ ಬಂದ್ಬಿಟ್ರು. ಅದಕ್ಕಿಂತ ಮೊದಲು ಬಂದ ಸುದ್ದಿ, ರಾಹುಲ್ ಗಾಂಧಿ ಅವರನ್ನ ಭೇಟಿಯಾದಾಗ ಅಫ್ಕೋರ್ಸ್ ಮೊದಲನೇ ವಿಷಯನೇ ಬಿಹಾರ್ ಎಲೆಕ್ಷನ್ ರಿಸಲ್ಟ್ ಬರುತ್ತೆ, ಏನು ಹಿಂಗಾಗ್ಬಿಡ್ತು ಅಂತ. ನೀವೇನು ತಲೆ ಕೆಡಿಸ್ಕೋಬೇಡಿ, ಏನು ಎಲೆಕ್ಷನ್ ಗೆಲ್ಲಲಿ ಸೋಲಲಿ ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ ಅಂತ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವ್ರಿಗೆ ಸಮಾಧಾನ ಹೇಳಿದ್ರಂತೆ. ಅದಾದ ಮೇಲೆ ಕ್ಯಾಬಿನೆಟ್ ಹೆಂಗೆ ಮಾಡೋಣ, ಒಂದು ರೀಶಫಲ್ ಮಾಡಿಬಿಡೋಣವಾ ಅಂದ್ರಂತೆ. ನೀವು ಏನು ಸುರ್ಜೇವಾಲಾ ಅವ್ರ ಹತ್ರ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಹತ್ರ ಮಾತಾಡ್ಕೊಳ್ಳಿ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರಂತೆ. ಅದಾದಮೇಲೆ ಮತ್ತೆ ಯಾವಾಗ ಬರ್ತೀರಿ ದಿಲ್ಲಿಗೆ ಅಂದ್ರಂತೆ. ಸೋಮವಾರ ವಾಪಸ್ ಬರಬೇಕಾಗತ್ತೆ, ಪ್ರಧಾನಮಂತ್ರಿಗಳು ಭೇಟಿಯಾಗೋದಕ್ಕೆ ಸಮಯ ಕೊಟ್ಟಿದ್ದಾರೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ರಂತೆ. ಇಷ್ಟಾಗಿದ್ದವತ್ತು. ನಿನ್ನೆ ಸಿದ್ದರಾಮಯ್ಯನವರು ವಾಪಸ್ ಬಂದ್ಬಿಟ್ರು ಶನಿವಾರ. DK Shivakumar ಅವರು ಅಲ್ಲೇ ಉಳ್ಕೊಂಡ್ರು. ನಿನ್ನೆ ಏಕಾಏಕಿ ಸಾಯಂಕಾಲ DK Suresh ಅವರು ದಿಲ್ಲಿಗೆ ಹೋದರು. ದಿಲ್ಲಿಯಲ್ಲಿ ಮತ್ತೆ ಯಾರ್ಯಾರನ್ನ ಭೇಟಿಯಾದರೂ ಬಿಟ್ಟರು, ಹೈಲೈಟ್ ಆಗಿದ್ದು ಮಲ್ಲಿಕಾರ್ಜುನ ಖರ್ಗೆ ಅವರ ಭೇಟಿ, AICC ಅಧ್ಯಕ್ಷರ ಭೇಟಿ. ಇದೇನು ದೊಡ್ಡ ವಿಷಯ ಅಲ್ಲ. KPCC ಅಧ್ಯಕ್ಷರು AICC ಅಧ್ಯಕ್ಷರನ್ನು ಭೇಟಿಯಾಗಿದ್ದಾರೆ, ಏನೋ ಜೊತೆಗೆ ತಮ್ಮನ್ನು ಕರ್ಕೊಂಡು ಹೋಗಿದ್ದಾರಪ್ಪ ಅಷ್ಟೇ ಅನ್ಕೋಬೋದು. ಆದರೆ ಯಾವಾಗ ಶನಿವಾರದ ಸುದ್ದಿ ಮಾಧ್ಯಮಗಳಲ್ಲಿ ಬಂತಲ್ಲ, ಕ್ಯಾಬಿನೆಟ್ ರೀಶಫಲ್ ಬಗ್ಗೆ ರಾಹುಲ್ ಗಾಂಧಿ ಅವರನ್ನ ಸಿದ್ದರಾಮಯ್ಯನವರು ಕೇಳಲಾಗಿ ರಾಹುಲ್ ಗಾಂಧಿ ಅವರು ತಾತ್ವಿಕವಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ, ಆಯಿತು ಮಾಡ್ಕೊಳ್ಳಿ ಅಂದುಬಿಟ್ಟಿದ್ದಾರೆ ಅಂತ ಕೆಲವು ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ಬಿಡ್ತು, ಮಾಡ್ಕೊಳ್ಳಿ ಅಂದುಬಿಟ್ಟಿದ್ದಾರೆ ಅಂತ. ಅದರ ಬಗ್ಗೆ AICC ಅಧ್ಯಕ್ಷರನ್ನ DK Suresh ಅವರು ಕೇಳಿದ್ರಂತೆ, ಏನಿದು ಹಿಂಗೆ? ಸಿ, ಬೇಸಿಕ್ ಪಾಲಿಟಿಕ್ಸ್ ಗೊತ್ತಿರೋರ್ಗೂ ಅರ್ಥ ಆಗುತ್ತೆ. ಸಿದ್ದರಾಮಯ್ಯನವರಿಗೆ ಕ್ಯಾಬಿನೆಟ್ ರೀಶಫಲ್ ಮಾಡಬೇಕಾಗಿದೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ ಮಾಡಬೇಕಾಗಿಲ್ಲ. ಯಾಕೆ ಅನ್ನೋದನ್ನು ಭಾಳ ಸಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು. ಯಾವಾಗ ರಾಹುಲ್ ಗಾಂಧಿಯವರು ಓಕೆ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟಿದ್ದಾರೆ ಅನ್ನೋ ಸುದ್ದಿ ಬಂತಲ್ಲ, ಡಿ.ಕೆ. ಸುರೇಶ್ ಅವರು ಕೇಳಿದ್ರಂತೆ, ಯಾಕೆ ಹಿಂಗೆ ಮಾಡಿದ್ದೀರಿ ಅಂತ. ಆಮೇಲೇನೋ ವೇಣುಗೋಪಾಲ್ ಅವ್ರ ಕಡೆಯಿಂದ ಏನೋ ಒಂದು ಕ್ಲಾರಿಫಿಕೇಷನ್ ಬಂತಂತೆ, ಇಲ್ಲ ಇಲ್ಲ ಹಾಗೆಲ್ಲ ಆಗಿಲ್ಲ, ಒಂದು 10 ನಿಮಿಷ ಭೇಟಿ ಆಗೋದಕ್ಕೆ ಸಿಕ್ಕರಷ್ಟೇ ಅವರು, ಇನ್ನೊಂದು ಸಲ ಕೂತ್ಕೊಂಡು ಮಾತಾಡೋಣ ಅನ್ನೋ ಥರ ಹೇಳಿದ್ದಾರೆ ಅಂತ. ಈಗ ಅಣ್ಣ ತಮ್ಮನ ಪ್ರಯಾರಿಟಿ ಕ್ಯಾಬಿನೆಟ್ ರೀಶಫಲ್ ಆಗದೆ ಇರೋ ಹಂಗೆ ನೋಡ್ಕೊಳ್ಳೋದು. ಅಂದರೆ ನಮಗೇನೂ ಮಾತು ಕೊಡದೆ ನೀವು ಕ್ಯಾಬಿನೆಟ್ ನಿಮ್ಮ ಪಾಡಿಗೆ ನೀವು ರೀಶಫಲ್ ಮಾಡ್ಕೋಬೇಡಿ ಅಂತ ಹೇಳುವುದು, ಕನ್ವಿನ್ಸ್ ಮಾಡೋದು ಡಿ.ಕೆ. ಸುರೇಶ್ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಸದ್ಯದ ಪ್ರಯಾರಿಟಿ. ಈಗ ನೆನ್ನೆ ಇಬ್ಬರು ಹೋದರು, ಮಲ್ಲಿಕಾರ್ಜುನ ಖರ್ಗೆ ಅವರ ಹತ್ರ ಮಾತಾಡಿದ್ದಾರೆ. ಏನು ಅಂದರೆ 2.5 ವರ್ಷದ ಹಿಂದೆ ನೀವು ಕೊಟ್ಟ ಮಾತನ್ನು ಈಗ ನೆರವೇರಿಸಿ, ಈಗ ಈಡೇರಿಸಿ ಅಂತ ಕೇಳಿದಾರಂತೆ. 2.5 ವರ್ಷದ ಹಿಂದೆ 2023 136 ಸ್ಥಾನಗಳಲ್ಲಿ ಗೆದ್ದು ಅಧಿಕಾರಕ್ಕೆ ಬಂದಾಗ ಇಬ್ಬರ ಮಧ್ಯದಲ್ಲಿ CM ಯಾರಾಗೋದು ಅನ್ನೋ ವಿಷಯದಲ್ಲಿ ಸ್ವಲ್ಪ ತಿಕ್ಕಾಟ ಆಯಿತು. ಕರೆಸ್ಕೊಂಡ್ರು ಇಬ್ಬರನ್ನು ದಿಲ್ಲಿಗೆ, ಹೈಕಮಾಂಡ್ನವ್ರು ಕರೆಸ್ಕೊಂಡ್ರು, ಕೂತ್ಕೊಂಡು ಮಾತಾಡ್ತಾ ಇದ್ರು ಮಲ್ಲಿಕಾರ್ಜುನ ಖರ್ಗೆ ಅವರ ಮನೆಯಲ್ಲಿ. ಡಿ.ಕೆ. ಸುರೇಶ್ ಅವರು, ಜಿ.ಸಿ. ಚಂದ್ರಶೇಖರ್ ಅವರು ಇಬ್ಬರು ಹೊರಗಡೆ ಇನ್ನೋವಾ ಕಾರ್ನಲ್ಲಿ ಕೂತ್ಕೊಂಡಿದ್ರಂತೆ. ಒಳಗಡೆ ಮೀಟಿಂಗ್ ಆಗ್ತಾ ಇತ್ತು. ಆ ಮೀಟಿಂಗ್ನಲ್ಲಿ ರಾಹುಲ್ ಗಾಂಧಿ ಅವರಿದ್ದರು, ರಣದೀಪ್ ಸಿಂಗ್ ಸುರ್ಜೇವಾಲಾ ಇದ್ದರು, ಕೆ.ಸಿ. ವೇಣುಗೋಪಾಲ್ ಇದ್ದರು, ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದರು. ಇಷ್ಟು ಜನ ಕೂತ್ಕೊಂಡು ಎದುರಿಗೆ ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವ್ರನ್ನ ಕೂತ್ಕೊಂಡು ಕನ್ವಿನ್ಸ್ ಮಾಡ್ತಾ ಇದ್ರಂತೆ. ಡಿ.ಕೆ. ಶಿವಕುಮಾರ್ ಹಠ ಹಿಡಿದಿದ್ರಿಲ್ಲ, ನಾನು CM ಆಗವನೆ ಅಂತ. ಆ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರಿಬ್ಬರು ದಿಲ್ಲಿಲಿ ಇರಲಿಲ್ಲ, ಅವರು ಶಿಮ್ಲಾದಲ್ಲಿದ್ದರು. ಫೋನ್ನಲ್ಲಿ, ಐಫೋನಲ್ಲಿ ಫೇಸ್ ಟೈಮ್ ಅಂತ ಒಂದು ಬರುತ್ತೆ, ಯಾರು ಅಂದರೆ ರೆಕಾರ್ಡ್ ಮಾಡೋದಕ್ಕಾಗೋದಿಲ್ಲ, ಟ್ರೇಸ್ ಮಾಡೋಕ್ಕಾಗೋದಿಲ್ಲ. ಆ ಕಾಲ್ ಮಾಡಿ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಫೋನ್ ಕೊಟ್ರಂತೆ. ಇದು ಡಿ.ಕೆ. ಶಿವಕುಮಾರ್ ಪಾಳಯದಿಂದ ಬರುವ ಕಥೆ ನಾನು ಹೇಳ್ತಾ ಇರೋದು. ಆ ಫೋನ್ ಕಾಲ್ನಲ್ಲಿ ಸೋನಿಯಾ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಇಬ್ಬರೂ ಡಿ.ಕೆ. ಶಿವಕುಮಾರ್ ಅವ್ರ ಹತ್ರ ಮಾತಾಡಿದ್ರಂತೆ. ಇಲ್ಲ ಇಲ್ಲ, ನಾವು ಭರವಸೆ, ನಮ್ಮದು ಗ್ಯಾರಂಟಿ, ನೀವು 2.5 ವರ್ಷ ಆದಮೇಲೆ ನೀವು CM ಆಗಿರಂತೆ, ಈಗ ಸಿದ್ದರಾಮಯ್ಯನವರು CM ಆಗಲಿ ಅಂತ ಹೇಳಿದ್ರಂತೆ. ಇವರು ಒಪ್ಕೊಂಡ್ರಂತೆ. ಅದಕ್ಕಿಂತ ಮೊದಲು ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದು, ನನ್ನ ಹೆಂಗೋ ಕನ್ವಿನ್ಸ್ ಮಾಡಿಬಿಡ್ತೀರಿ, ಸುರೇಶ್ ಕನ್ವಿನ್ಸ್ ಆಗ್ತಿಲ್ಲ, ನನ್ನ ತಮ್ಮ ಕನ್ವಿನ್ಸ್ ಆಗ್ತಿಲ್ಲ ಅಂತ. ಸುರೇಶ್ ಅವ್ರನ್ನ ಒಳಗೆ ಕರೆದು, ನೋಡಪ್ಪ ಸೋನಿಯಾ ಗಾಂಧಿಯವರು ಪ್ರಿಯಾಂಕಾ ಗಾಂಧಿಯವರು ಹಿಂಗೆ ಹೇಳಿದ್ದಾರೆ ಅಂತ ಆದಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ, ಡಿ.ಕೆ. ಶಿವಕುಮಾರ್ ಅವರು ಏಕೈಕ ಉಪಮುಖ್ಯಮಂತ್ರಿ, ಲೋಕಸಭಾ ಚುನಾವಣೆ ಮುಗಿಯೋ ತನಕ ಡಿ.ಕೆ. ಶಿವಕುಮಾರ್ ಅವರು KPCC ಅಧ್ಯಕ್ಷರಾಗಿ ಮುಂದುವರಿಯೋದು ಅನ್ನೋ ನಿರ್ಣಯ ಆಯ್ತಂತೆ. ಇದು ಡಿ.ಕೆ. ಶಿವಕುಮಾರ್ ಕಡೆ ಅವರು ಹೇಳೋದಿದ್ದನ್ನು. ಇಷ್ಟೆಲ್ಲ ಆದ ಮೇಲೆ ನಾವು ಒಪ್ಕೊಂಡಿದ್ವಿ, ಆಯ್ತಲ್ಲ ಈಗ 2.5 ವರ್ಷ CM ಮಾಡಿ ಅನ್ನುವ ಮನವಿಯನ್ನು, ಆಗ್ರಹಪೂರ್ವಕ ಮನವಿಯನ್ನು ಡಿ.ಕೆ. ಶಿವಕುಮಾರ್ ಅವರು ಡಿ.ಕೆ. ಸುರೇಶ್ ಅವರು ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಹೇಳೋದು ನನಗೆ ಯಾರೂ ಹೇಳಿಲ್ಲ ಅಂತ. ಇಬ್ಬರು ಹೊಂದಾಣಿಕೆ ಮಾಡ್ಕೊಂಡು ರಾಜ್ಯ ನಡೆಸ್ಕೊಂಡು ಹೋಗ್ಬೇಕಪ್ಪ ಅಂತ ಹೇಳಿದ್ರು, ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ.
2.5 ವರ್ಷ ಆದಮೇಲೆ ನೀವು ಕೆಳಗಿಳಿಬೇಕು ಅಂತ ನನಗೆ ಯಾರೂ ಹೇಳಿರಲಿಲ್ಲ ಅಂತ ಸಿದ್ದರಾಮಯ್ಯನವರು ತಮ್ಮ ಆಪ್ತ ವಲಯದ ಹತ್ರ ಹೇಳ್ಕೊಳ್ಳೋದು, ಅವರ ಆಪ್ತ ವಲಯದಿಂದ ಬರುವಂಥ ಸುದ್ದಿ ಇದು ನಮಗೆ. ಇದಾಗ್ತಾ ಇದೆ. 2.5 ವರ್ಷದ ಹಿಂದೆ ನಮಗೆ ಮಾತು ಕೊಟ್ಟಿದ್ರಿ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಡಿ.ಕೆ. ಸುರೇಶ್ ಅವರು, ಡಿ.ಕೆ. ಶಿವಕುಮಾರ್ ಅವರು ನೆನಪಿಸುವ ಪ್ರಯತ್ನವನ್ನು ನಿನ್ನೆ ಮಾಡಿದ್ರು. ಯಾವ ಕಾರಣಕ್ಕೂ ಕ್ಯಾಬಿನೆಟ್ ರೀಶಫಲ್ ಆಗೋದಕ್ಕೆ ಅವಕಾಶ ಕೊಡಬೇಡಿ, ಈಗ ನಮ್ಮದು ಏನು ಅಂತ ಬಗೆಹರಿಸಿ ಅಂತ ಕೇಳಿದ್ದಾರೆ. ಅದಾದ ಮೇಲೆ ವಾಪಸ್ ಬಂದರು. ಇವತ್ತು ಮುಖ್ಯಮಂತ್ರಿಗಳು ಹೋದರು ದಿಲ್ಲಿ ಕರ್ನಾಟಕ ಭವನದಲ್ಲಿ ಡಿ.ಕೆ. ಶಿವಕುಮಾರ್, ಅದಕ್ಕಿಂತ ಮುಂಚೆ ನಿನ್ನೆ ಡಿ.ಕೆ. ಶಿವಕುಮಾರ್ ಅವರು ಮಾತಾಡಿದ್ದು ಕೇಳಿಸ್ಕೊಳ್ಳಿ.
ನಾನ್ಯಾಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ಆ ಸಂದರ್ಭ ಏನು ಉದ್ಭವ ಆಗಲಿಲ್ಲ. ಎಲ್ಲಿವರೆಗೂ ಕಾಂಗ್ರೆಸ್ಸಲ್ಲಿ ಯಾವ ಸ್ಥಾನದಲ್ಲಿ ಕೆಲಸ ಮಾಡಿ ಹೋಗ್ತಾರೆ ಅಲ್ಲಿವರೆಗೂ ನಾನು ಒಬ್ಬ ಶಿಸ್ತಿನ ಸಿಪಾಯಿನಂತೆ ಮಾಡ್ಕೊಂಡು ಹೋಗೋನು. ಸುಮ್ಮನೆ ಮಾಧ್ಯಮದವರು ಏನೇನೋ ಸ್ಪೆಕ್ಯುಲೇಷನ್, ಅವ್ನು ಫೋನ್ ಮಾಡಿಬಿಟ್ಟ, ಇವನು ಫೋನ್ ಮಾಡಿಬಿಟ್ಟ. ನಾನು ಯಾವ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿಗೆ ಬ್ಲ್ಯಾಕ್ ಮೇಲ್ ಮಾಡೋನಲ್ಲ. ಪಾರ್ಟಿ ಕಟ್ಟಿರೋ ನಾನು ಹಗಲು ರಾತ್ರಿ ಪಕ್ಷನ ಕಟ್ಟಿದ್ದೀನಿ, ದುಡ್ದಿದ್ದೀನಿ, ಮುಂದಕ್ಕೂ ಕಟ್ತೀವಿ, ಮುಂದಕ್ಕೂ ಅಧಿಕಾರ ಬರ್ತದೆ, ಅದಕ್ಕೇನು ಬೇಕೋ ನಾವು ಮಾಡೋ ನಾನು. ಸೊ ಅದರಿಂದ ಯಾರು ನಿಮ್ಗೆ ಅದು ಇದು ಅಂತ ನೀವು ಚಿಂತೆ ಮಾಡೋದು ಬೇಡ. ಅದೆಲ್ಲ ಚೀಫ್ ಮಿನಿಸ್ಟರ್ ಡ್ಯೂಟಿ, CM ಬಿಟ್ಟಿದ್ದು, CM prerogative, high command ಹತ್ರ ಮಾತಾಡ್ಕೊಳ್ತಾರೆ. ನನ್ನ ಕರೆಸಿದಾಗ ನಾನು ಹೋಗ್ತೀನಿ. ನೀವುಗಳು ಚರ್ಚೆ ಮಾಡ್ತಾ ಇದ್ದೀರಿ ಹೊರತು ನನ್ನಲ್ಲಿ, ಸಿದ್ದರಾಮಯ್ಯನವರಲ್ಲಿ, ಹೈಕಮಾಂಡಲ್ಲಿ ಎಲ್ಲೂ ಚರ್ಚೆ ಇಲ್ಲ.
ಲೈನು ಲೆಂಗ್ತ್ ಬಿಟ್ಟು ಡಿ.ಕೆ. ಶಿವಕುಮಾರ್ ಅವರು ಮಾತಾಡಿಲ್ಲ, ಮಾತಾಡೋದು ಇಲ್ಲ. ಫಸ್ಟಿಗೇನು ರಿಯಾಕ್ಷನ್ ಬಂತು, ನಾನ್ಯಾಕೆ ರಾಜೀನಾಮೆ ಕೊಡಲಿ ಅನ್ನೋದು ಒಂದು ಚಾನಲ್ನಲ್ಲಿ ಸುದ್ದಿ ಪ್ರಸಾರ ಆಯಿತು. KPCC ಅಧ್ಯಕ್ಷ ಸ್ಥಾನಕ್ಕೆ ಡಿ.ಕೆ. ಶಿವಕುಮಾರ್ ರಾಜೀನಾಮೆ ಅಂತ ಆ ಸುದ್ದಿಗೆ ಕೊಟ್ಟಂಥ ಪ್ರತಿಕ್ರಿಯೆ ಆಗಿತ್ತು ಅವರು. ಆ್ಯಕ್ಚುಲಿ ನಮ್ಮಲ್ಲಿ ಬಂದಾಗ ಆನ್ ರೆಕಾರ್ಡ್ ಹೇಳಿದ್ರು, ಆಫ್ the record ಹೇಳಿದ್ರು, ನಾನೇನು ಅದಕ್ಕೇನು ಅಂದರೆ ಗಟ್ಟಿ ಹಿಡಿದು ಕೂತ್ಕೊಂಡಿಲ್ಲ ನಾನೇನು KPCC ಅಧ್ಯಕ್ಷ ಸ್ಥಾನಕ್ಕೆ, ಬೇಕಾದ್ರೆ ಮಾಡ್ಕೊಳ್ರಿ ಬೇರೆ ಯಾರಿಗಾರು ಅಂತ ಯಾವತ್ತೂ ಹೇಳಿದ್ದೀನಿ ಅನ್ನೋ ಥರದೊಂದು ಮಾತು ಬಂದಿತ್ತು. ಈ ಸಂದರ್ಭದಲ್ಲಲ್ಲ, ಅದು ಇನ್ಯಾವುದೋ ಸಂದರ್ಭದಲ್ಲಿ ಹೇಳಿದ ಮಾತಾಗಿತ್ತು. ಇಷ್ಟಾಯಿತು. ಆಮೇಲೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿ ಹಾಕ್ಕೊಂಡು ಬಂದರು.
ಇದು Asianet News Network ಪ್ರಸ್ತುತಿ.